ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 37 ವಿದ್ಯಾರ್ಥಿಗಳಿದ್ದರೂ ಈ ಶಾಲೆಯಲ್ಲಿ ಉರ್ದು ಶಿಕ್ಷಕರು ಇಲ್ಲ. ಇದರಿಂದಾಗಿ ಸಹಜವಾಗಿ ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕೆ ತೊಂದರೆಯಾಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಪತ್ರ ನೀಡಿದರೂ ಕೂಡ ಯಾವುದೇ ಸ್ಪಂದನೆ ನೀಡುತ್ತಿಲ್ಲ ಎಂದು ಶಾಲೆಯ ಎಸ್ಡಿಎಂಸಿ ಸದಸ್ಯರು ಆರೋಪಿಸುತ್ತಿದ್ದಾರೆ.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉರ್ದು ಶಿಕ್ಷಕರಿಲ್ಲದೆ 6 ತಿಂಗಳುಗಳು ಕಳೆದರೂ ಕೂಡ ಇನ್ನೂವರೆಗೂ ಸರ್ಕಾರಿ ಶಿಕ್ಷಕರ ದರ್ಶನ ಭಾಗ್ಯವಿಲ್ಲ. ಕೇವಲ ಗೆಸ್ಟ್ ಟೀಚರ್ಗಳು ಬರುತ್ತಿದ್ದಾರೆ. ಶಾಲೆಯ ಜವಾಬ್ದಾರಿ ಕೂಡ ಯಾರೂ ತೆಗೆದುಕೊಳ್ಳುತ್ತಿಲ್ಲ. ಎಲ್ಲ ಜವಾಬ್ದಾರಿಯನ್ನು ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಈ ಒಂದು ಶಾಲೆಯನ್ನು ನಡೆಸಿಕೊಂಡು ಹೊರಟಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಶಾಲೆಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಲಾಗುವುದು ಎಂದು ಗ್ರಾಮಸ್ಥರು ಎಚ್ಚರಿಸಿದ್ದಾರೆ.
ವ್ಯವಸ್ಥೆ ಮಾಡಿಕೊಡ್ತೀನಿ ಈಗ. ನಾನು ಹೇಳಿದ್ರೆ ನಾನು ಬಂದು ಕೇವಲ ಆಗಿರ್ತಕ್ಕಂಥ ನಾನು ಕೇಳಿ.
ಸರ್, ನಿಮ್ ಬಗ್ಗೆ ನಮ್ ಕಂಪ್ಲೇಂಟ್ ಇಲ್ಲ. ಈಗ ನೀವು ಬಂದು 1ನೇ ತಾರೀಕಿಗೆ ಜಾಯ್ನ್ ಆಗಿ ನೀವು ವಿತ್ ವಿಡಿಯೋ ರೆಕಾರ್ಡ್ ಮುಖಾಂತರ ಹೇಳ್ರಿ. ಟೀಚರ್ ಜನತಾ ಕಾಲೋನಿಗೆ 3 ಜನ ಅದಾರ, ಅಲ್ಲಿಂದ ಒಬ್ಬರು ಬರ್ಲಿಕ್ಕೆ ಬರ್ದೇ ಇರಕ್ ಕಾರಣ ಏನು? ಈಗ ಲಾಸ್ಟ್ ಟೈಮ್ 2-3 ಜನರಿಗೆ ಆರ್ಡರ್ ಹಾಕಿದ್ರು, ಅವ್ರು ವಾಪಸ್ ಆರ್ಡರ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಕಾರಣ ಏನು? ಇದನ್ನ ಡಿಟೇಲ್ ಆಗಿ ಅವ್ರ ಬಾಯಿಂದ ಕೇಳ್ಕೊಂಡ್ ಹೇಳ್ರಿ, ಇಲ್ಲ ಯಾವ್ದು ಕರ್ರಿ. ಅವ್ರು ಯಾಕೆ ಬರಲ್ಲ ಅನ್ನೋ ಕಾರಣ ಬೇಕು ನನ್ಗೆ ಅಷ್ಟೇ, ಬೇರೆ ಏನು ಬೇಡ ನಮ್ಗೆ. ಇಲ್ಲ ಟೀಚರ್ ಸಮಸ್ಯೆ ಐತಲ್ಲ, ನಮಗೆ ಟೀಚರೇ ಬೇಡ, ನಾವು ಶಾಲೆ ಹಂಗೆ ಮುಚ್ಚಿ ಬಿಡ್ತೀವಿ, ಅಂಗಳದಾಗ ಕುಂದ್ರಿಸಿ ಟೀಚರ್ನಾಗ ಓದ್ಸಕತ್ತ ಹಚ್ಚಿಸ್ತೀವಿ. ಬಟ್ ಇವ್ರು ಬರ್ದೇ ಇರೋ ಕಾರಣ ಬೇಕು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉರ್ದು ಹುಡಾ, ಇಲ್ಲಿ ಕನಿಷ್ಠ 15-20 ವರ್ಷದಿಂದ ಉರ್ದು ಶಾಲೆ ಇದೆ, ಕನಿಷ್ಠ 15ರಿಂದ 20 ವರ್ಷ. ಹಾಗೆ ಹೀಗೆ ಒಬ್ಬರು ಇಬ್ಬರು ಅಂತೇಳಿ ಶಿಕ್ಷಕರು ಕೆಲಸ ಮಾಡ್ತಾಯಿದ್ರು, ಅದನ್ನೇ ಮೇಂಟೈನ್ ಮಾಡ್ಕೊಂತ ಹೋಗ್ತಾ ಇದ್ವಿ. 2023-24ರಲ್ಲಿ ಕೂಡ 2ರಿಂದ 3 ಜನ ಶಿಕ್ಷಕರಿದ್ದರು. ಉರ್ದು, ಒಂದು ಕನ್ನಡ ಹ್ಯಾಂಡು, ಆಮೇಲೆ ಒಂದ್ಸರಿ ಒಂದಿಬ್ಬರು ಮೂವರು ಬೇರೆ ಬೇರೆ ಕಾರಣದಿಂದ ಟ್ರಾನ್ಸ್ಫರ್ ಆಗಿ ಹೋದರು. ಕೊನೆಗೆ ಒಬ್ಬರೇ ಉಳಿದಿದ್ರು, ಫೇರೋಜ್ ಅಂತೇಳಿ ಮುಖ್ಯ ಶಿಕ್ಷಕರು, ಅವರೇ ಚಾರ್ಜ್ ತೊಗೊಂಡಿದ್ರು. ಅವರು ಟ್ರಾನ್ಸ್ಫರ್ ಆಗಿನೂ ಈಗ 3ರಿಂದ 4 ತಿಂಗಳು ಕಳೀತು. ರಿಲೀವ್ ಮಾಡದೆ ಅವರನ್ನು 2-3 ತಿಂಗಳು ಇಟ್ಕೊಂಡಿದ್ವಿ, ಏನಾದರೂ ಪರಿಹಾರ ಮಾಡ್ಬೋದು ಅಂತೇಳಿ. ಬಟ್ ಅದಕ್ಕೂ ಯಾರೂ ಸ್ಪಂದನೆ ಮಾಡಲಿಲ್ಲ. ಅನಿವಾರ್ಯವಾಗಿ ಅವರು ರಿಲೀವ್ ತೊಗೊಂಡು ಹೋಗಲೇಬೇಕಾಯಿತು. ಅದಾದ ನಂತರ ಪದೇ ಪದೇ BO ಆಫೀಸಿಗೆ ಬಂದು ಸಾಕಷ್ಟು ಮನವಿಗಳನ್ನು ಮಾಡಿದ್ದೀವಿ, ಫೋನಲ್ಲಿ ಮಾತಾಡಿದ್ದೀವಿ, ರಾಜಕೀಯ ಗಣ್ಯ ವ್ಯಕ್ತಿಗಳಿಂದ ಕೂಡ ಫೋನ್ ಮಾಡಿಸಿದ್ದೀವಿ. ಯಾವುದೇ ಒತ್ತಡ ಹಾಕ್ಸಿದ್ರೂ ಈ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ. ಈಗಾಗಲೇ ವಾರ್ಷಿಕ ಪರೀಕ್ಷೆಗಳು ಹತ್ತಿರ ಬರ್ತಾ ಇದ್ದಾವೆ ಮಕ್ಕಳಿಗೆ. ಮಕ್ಕಳ ಭವಿಷ್ಯದ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ ಅಂತ ಕಾಣಿಸುತ್ತೆ. ಎಷ್ಟೇ ಮನವಿ ಮಾಡಿಕೊಂಡ್ರು. ಪರ್ಸ್ನಲಿ ನಾವು ಮೊನ್ನೆ BRCಲಿ ಕುಂತಾಗ ಹೊಸ ಸಾಹೇಬರು BO ಆಫೀಸರ್ಗಳು ಬಂದ ಅವ್ರ ಹತ್ರನೂ ಕುಂತ್ಕೊಂಡು ಮಾತಾಡಿದ್ದೀವಿ. ಒಂದಿನ ಎರಡು ದಿನದಲ್ಲಿ ಅಂತ ಹೇಳ್ತಾರೆ, ವಾರ 10 ದಿನ ಆದರೂ ಯಾರೂ ಕೇಳ್ತಾ ಇಲ್ಲ. ತಿಂಗಳು ಈಗ ಕನಿಷ್ಠ ಅಂದರೆ 3ರಿಂದ 4 ತಿಂಗಳಾಯ್ತು ಈಗ ಶಿಕ್ಷಕರಿಲ್ಲದೆ ಶಾಲೆ ನಡಲಿಕ್ಕೆ. SDMC ಅಧ್ಯಕ್ಷರೇ ಅಲ್ಲಿನ ಎಲ್ಲ ಒಂದು ಸಣ್ಣ ಪುಟ್ಟ ಗ್ಯಾಸ್ ಖಾಲಿ ಆದರೂ ಸಹಿತ ಅವರೇ ತುಂಬಿಸ್ತಾ ಇದ್ದಾರೆ. SDMC ಅವರು ಅವರೇ ಪ್ರಯತ್ನ ಪಡ್ತಿದ್ದಾರೆ. ಮಕ್ಕಳಿಗೆ ಮೊಟ್ಟೆ ವಿತರಣೆ, ಬಿಸಿಯೂಟದಾಗಿರ್ಬೋದು, ಎಲ್ಲ ಸಮಸ್ಯೆನೂ ಅವರೇ ನೋಡ್ಕೊತಿದ್ದಾರೆ. ಒಬ್ಬ ಶಿಕ್ಷಕರಿಲ್ಲ, ಒಬ್ಬ ಜವಾಬ್ದಾರಿ ಇಲ್ಲ. ಗೆಸ್ಟ್ ಟೀಚರ್ ಮೇಲೆ ಎಷ್ಟು ದಿನ ನಡೆಸಲಿಕ್ಕಾಗುತ್ತೆ? ಅವ್ರಿಗೆ ಒಂದು ಟ್ರೈನ್ ಇರಂಗಿಲ್ಲ, ಏನೂ ಇರಂಗಿಲ್ಲ, ಅವ್ರು ಏನು ಮಾಡ್ಲಿಕ್ಕಾಗತ್ತೆ? ದಯವಿಟ್ಟು ಇವರು
2003, 2023-24ನೇ ಸಾಲಿನಲ್ಲಿ ನಮಗೆ ಮಾಸ್ಟ್ರ್ ಇದ್ದರು. ಈಗ ಮಾಸ್ಟರ್ ಕೊರತೆಯಿಂದಾಗಿ ಬಂದಿದ್ದೀವಿ ಇಲ್ಲಿಗೆ. ಆದ ಕಾರಣಕ್ಕೆ ಈಗ ಧರಣಿ ಮಾಡ್ಬೇಕಂತೇಳಿನೇ ಬಂದಿದ್ದೀವಿ. ಇವಾಗ ಇದಕ್ಕೂ ಅವರು ನಮಗೆ ಕಳಿಸ್ಲಿಲ್ಲ ಅಂದರೆ ಮುಂದಕ್ಕೆ ಅವರೇ ಜವಾಬ್ದಾರ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಶಿಕ್ಷಕರು ಇದ್ದರು, ಒಬ್ಬರು ಗೆಸ್ಟ್ ಟೀಚರ್ ಇದ್ದರು ಸರ್. ನಮಗೆ ಎಲ್ಲ ಸಬ್ಜೆಕ್ಟಿಗೂ ಅನುಕೂಲ ಇತ್ತು ಸರ್.
ಹ್ಞೂ ರೀ.
ಇವಾಗ ಅನುಕೂಲ ಇಲ್ಲ ಸರ್. ಈಗ ಯಾಕದ್ದೇ ಇಲ್ಲ ಸರ್ 3 ತಿಂಗಳಿಂದ.
ಸ್ಕೂಲಲ್ಲಿ.
ಸರ್, ನಮ್ಮಲ್ಲಿ 1ರಲ್ಲಿದ್ದ 7ರ ತನಕ 35 ಸ್ಟ್ರೆಂತ್ ಇದಾವೆ ಸರ್ ಹುಡುಗ್ರು ಮಕ್ಕಳು. ಅವಕ್ಕೆ ಬಿಸಿ ಊಟದ್ದಾಯಿತು, ಇನ್ನೊಂದು ತತ್ತಿದಾಯಿತು, ಯಾವುದು ಕೊರತೆ ಇಲ್ದಂಗೆ ಈಗ 3 ತಿಂಗಳಿಂದ ನಾವೇ ನಡ್ಸ್ಕೊಂಡು ಹೊಂಟೀವಿ ಸರ್. ಈಗ ಒಂದು HM ಇಲ್ಲ ಸರ್. ನಮ್ಗೆ ಗೌರ್ಮೆಂಟ್ ಆಫೀಸರ್ ಬೇಕೇ ಬೇಕು ನಮ್ಗೆ ಕಡ್ಡಾಯವಾಗಿ. ಮನವಿ ಪತ್ರ 3 ತಿಂಗಳಿಂದ ಸಲ್ಲಿಸ್ತಾನೇ ಇದ್ದೀವಿ. ಮೊನ್ನೆ ಹೊಸ್ದಾಗಿ BO sir ಬಂದ್ರೂ ಅವ್ರೂ ಸನ್ಮಾನ ಮಾಡಿ ಅವತ್ತು ಮನವಿ ಪತ್ರ ಕೊಟ್ಟೋಗಿವಿ ಸರ್. ಮೊನ್ನೆ ಶನಿವಾರನೂ ಬಂದು ಇನ್ನೂ ಅಡಿಗೆ ಒಂದು ಲೆಟ್ರ್ ಕೊಟ್ಟೋಗಿದ್ದೀನಿ ಸರ್. ಆದ್ರೂ ನಿನ್ನೆವರೆಗೂ ನೋಡಿದ್ದೀವಿ ಸರ್ ನಾವು, ಆದ್ರೂ ಬಂದಿಲ್ಲ ಯಾರು. ಇದಕ್ಕೂ ಮೀರಿ ಬರಲಿಲ್ಲ ಅಂದ್ರೆ ನಾವು ಎಲ್ಲಿಗೂ ಆದ್ರೂ ಧರಣಿ ಮಾಡೋಕೆ ಇದೀವಿ ಸರ್. ನಾವು ನಾಳೆ ಗುರುವಾರ ತನಕ ನೋಡ್ತೀವಿ ಸರ್. ಬರಲಿಲ್ಲ ಅಂದರೆ ಬೀಗ ಹಾಕಿ ಪ್ರತಿಭಟನೆ ಮಾಡ್ತೀವಿ ಸರ್ ನಾವು.
ಈ ಕುರಿತು ಮಾತನಾಡಿದ ಬಿಇಒ ರಾಜು ಇವರು, ತಕ್ಷಣ ಶಾಲೆಗೆ ಭೇಟಿ ನೀಡಿ ಅಲ್ಲಿ ಉರ್ದು ಶಿಕ್ಷಕರನ್ನು ನೇಮಕ ಮಾಡಿಕೊಡುತ್ತೇನೆ ಎಂದು ಭರವಸೆ ನೀಡಿದ್ದಾರೆ.
ಈಗಾಗಲೇ ಜನವರಿನಲ್ಲಿ ಇದ್ದಂಥ ಕಾಯಂ ಶಿಕ್ಷಕರು ನಮ್ಮ ಆಯುಕ್ತರ ಆದೇಶದಂತೆ ಅಲ್ಲಿಂದ ಬಿಡುಗಡೆ ಮಾಡಿದ್ದೇವೆ. ಆದರೆ ಮಕ್ಕಳಿಗೆ ಯಾವುದೇ ರೀತಿಯ ಶೈಕ್ಷಣಿಕ ಕೊರತೆ ಆಗದಂತೆ ಈಗಾಗಲೇ ಅತಿಥಿ ಶಿಕ್ಷಕರನ್ನು 3 ಜನ ನೇಮಿಸಿದ್ದೇವೆ. 2 ಉರ್ದು ಟೀಚರ್ ಇದ್ದಾರೆ, 1 ಕನ್ನಡ ಟೀಚರ್ ಇದ್ದಾರೆ. ಆದರೆ ಕಾಯಂ ಶಿಕ್ಷಕರು ನಮ್ಮ ತಾಲೂಕಿನಲ್ಲಿ 17 ಜನ ಇರ್ತಕ್ಕಂಥ ಉರ್ದು ಟೀಚರ್ಸು ಎಲ್ಲ ಶಾಲೆಗಳಲ್ಲೂ ಕಡಿಮೆ ಇದೆ. ಆದರೂ ಸಹ ಈ ಮಕ್ಕಳ ದೃಷ್ಟಿಯಿಂದ ಅಲ್ಲಿಗೆ ನನ್ನ ವ್ಯಾಪ್ತಿನಲ್ಲಿ ಈಗ ಈ ವರ್ಷದ ಕೊನೆಯಾಗಿರೋದ್ರಿಂದ ಎಲ್ಲ ಶಾಲೆಯಲ್ಲೂ ಆಡಳಿತಾತ್ಮಕವಾಗಿ ಮತ್ತು ಶೈಕ್ಷಣಿಕವಾಗಿ ತೊಂದರೆ ಆಗುತ್ತೆ. ಆದ್ದರಿಂದ ಆ ಹಂತಕ್ಕೆ ಶಾಲೆಗೆ ನಾನೀಗ ನಮ್ಮಲ್ಲಿರ್ತಕ್ಕಂಥ ಸರ್ಕಾರಿ ಕಾಯಂ ಶಿಕ್ಷಕರನ್ನು 2 ಹಂತದಲ್ಲಿ ಬರಂಗೆ ಹೀಗಾಗಿ ನಾನೇ ಸ್ವತಃ ಆ ಶಾಲೆಗೆ ಭೇಟಿ ನೀಡಿ ಹಿಂದೆ ನಿಮ್ಮ ಸಮಕ್ಷಮದಲ್ಲಿ ಬಗೆಹರಿಸ್ತೇನೆ.
ಸರಿ.
ಅದೇ ಈಗ ಅದು ನಾನು ಹೇಳ್ತಕ್ಕಂಥದ್ದಿಷ್ಟೇ.
ಶಿಕ್ಷಕರು.
ಅಲ್ಲಿನ ಏನಂದರೆ ಸಬ್ಜೆಕ್ಟ್ ವೈಸ್ ಟೀಚರ್ಸು ಈ ಪಟ್ಟಿನಲ್ಲಿದೆ. ಆದರೆ ಆ ಶಿಕ್ಷಕರು ಸಬ್ಜೆಕ್ಟ್ ವೈಸ್ ಟೀಚರ್, ಆ ಶಾಲೆಯ ಶಿಕ್ಷಕರು ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ, ಉರ್ದು ಈ ರೀತಿ ಇದೆ. ಅವರೋದ್ರೆ ನಮ್ಮ ಮಕ್ಕಳಿಗೆ ಕೊರತೆ ಆಗುತ್ತೆ ಅನ್ನೋದೊಂದೇ ಕಾರಣವನ್ನು ಇಟ್ಕೊಂಡು ಅಲ್ಲಿನ SDMC ಮತ್ತು ಅವರು ಸಹ ಈ ಸಂದರ್ಭದಲ್ಲಿ ಭೇಟಿಯಾಗಿ ಅಧಿಕಾರಿಗಳನ್ನು ಚರ್ಚೆ ಮಾಡಿ ಅದನ್ನು ರದ್ದುಪಡಿಸ್ಕೊಂಡು, ಯಾಕಂದರೆ ಅವು ಮಕ್ಕಳೇ ಇವು ಮಕ್ಕಳೇ, ಈಗ ನಾವೆಲ್ಲ ಮಕ್ಕಳನ್ನು ಶೈಕ್ಷಣಿಕ ಅಭಿವೃದ್ಧಿಪಡಿಸಲಿಕ್ಕಾಗಿ ನಾವು ಪ್ರಯತ್ನ ಮಾಡಿ ಇಲಾಖೆಯ ಮೂಲ ಉದ್ದೇಶ ಒಂದೇ, ಎಲ್ಲ ಮಕ್ಕಳು.